ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ಮಂಡಳಿಯ ನಿರ್ದೇಶಕರನ್ನು ನೇಮಿಸಿ. ಅಂದರೆ ಇದು ಒಂದು ಸಂಸ್ಥೆಯ ಬಗ್ಗೆ. ಓಕೆ, ಒಂದು ಸಂಸ್ಥೆ ನಡೆಸ್ತಾ ಇರೋರಿಗೆ ಅಥವಾ ಯಾವುದಾದ್ರೂ ಒಂದು ದೊಡ್ಡ ಬಿಸ್ನೆಸ್ನ ರನ್ ಮಾಡ್ತಾ ಇರೋರಿಗೆ ಅಥವಾ ಬಿಸ್ನೆಸ್ ರನ್ ಮಾಡ್ತಾ ಇರೋರಿಗೆ ಅಥವಾ ಸ್ಕೂಲ್ಗಳು ನಡೆಸ್ತಾ ಇರೋರ್ಗಾಗಿರ್ಬೋದು, ಅವ್ರಿಗೂ ಇದು ಅನ್ವಯಿಸುತ್ತೆ ಆ್ಯಂಡ್ ಅವ್ರಿಗೆ ಇದು ಅನ್ವಯಿಸುತ್ತೆ. ಓಕೆ, ಆ್ಯಕ್ಚುಲಿ ಇದನ್ನು ನೀವು ಮನೆಯಲ್ಲೂ ಕೂಡ ನಮ್ಮ ನಮ್ಮ ಲೈಫಲ್ಲೂ ಕೂಡ ಇಂಪ್ಲಿಮೆಂಟ್ ಮಾಡ್ಕೋಬೋದು. ಅದನ್ನು ನಾನು ಹೇಗೆ ಕನೆಕ್ಟ್ ಮಾಡೋಕ್ಕೆ ಸಾಧ್ಯ ಕನೆಕ್ಟ್ ಮಾಡ್ತೀನಿ. ಅಂದರೆ ನಾವು ಬದಲಾವಣೆಗಳ ಕಾಲದಲ್ಲಿ, ಓಕೆ, ಸಾಮಾನ್ಯವಾಗಿ ಕಂಪನಿಗಳು ಬದಲಾವಣೆಗಳ ಕಾಲದಲ್ಲಿ ಯಶಸ್ಸನ್ನು ಸಾಧಿಸೋ ಅಂಥ ಟೈಮಲ್ಲಿ ಕಂಪನಿಗಳು ಹೆಚ್ಚು ಹೆಚ್ಚು ಸೂಕ್ತ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೆ. ಹಾಗೆ ಬಿಕ್ಕಟ್ಟಿನ ಸಮಯದಲ್ಲಿ, ಸಮಸ್ಯೆನ ಎದುರಿಸ್ತಾ ಇರುವಂಥ ಸಮಯದಲ್ಲಿ ಸರಿಯಾದ ದಿಕ್ಕಿನಲ್ಲಿ ಕಂಪನಿಯನ್ನು ಮುನ್ನಡೆಸೋದಕ್ಕೋಸ್ಕರ ನಿರ್ದೇಶಕ ಮಂಡಳಿಯನ್ನು ಒಂದು ಕಂಪನಿ ಹೊಂದಿರುತ್ತೆ. ಓಕೆ, ಸೊ ಅದು ತುಂಬಾ ಇಂಪಾರ್ಟೆಂಟು ಒಂದು ಕಂಪನಿ ರನ್ ಮಾಡೋದಕ್ಕೆ. ಸೊ ಹಾಗಾಗಿ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತ ಅಂದರೆ, ನಾವು ನಮ್ಮ ಲೈಫಲ್ಲಿ ಏನನ್ನೆಲ್ಲ ಸಾಧಿಸಬೇಕು ಅಂತ ಇದ್ದೀವಿ, ನಮಗೂ ಕೂಡ ಸಲಹೆ ಕೊಡೋದಕ್ಕೆ ಒಂದು ಸಲಹಾ ಮಂಡಳಿ ಇರಬೇಕು, ಮಂಡಲ ಇರಬೇಕು. ಓಕೆ, ಸೊ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಈಗ ಇದನ್ನು ಹೇಗೆ ನಮ್ಮ ಲೈಫಿಗೆ ಕನೆಕ್ಟ್ ಮಾಡ್ಬೋದು ಅಂದರೆ, ನಾವು ನಮ್ಮ ಜೀವನದಲ್ಲಿ ಗ್ರೋತ್ ಆಗೋದಕ್ಕೆ, ನಮ್ಮ ತಪ್ಪುಗಳನ್ನು ತಿದ್ಕೊಳ್ಳೋದಕ್ಕೆ ಅಥವಾ ನಮ್ಮ ಸಮಸ್ಯೆಗಳನ್ನು ಎದುರಿಸೋದಕ್ಕೆ ನಮಗೂ ಕೂಡ ಒಂದು ಸಲಹಾ ಮಂಡಳಿ ಇದ್ದರೆ ಹೇಗಿರುತ್ತೆ? ಕರೆಕ್ಟ್, ಕಂಪ್ನಿ ಥರನೇ ಇವ್ರು ಹೇಳ್ತಿರೋದು ಕಂಪ್ನಿಗೆ, ಬಟ್ ನಾನು ನನ್ನ ಲೈಫಿಗೆ ನಮ್ಮ ಲೈಫಿಗೆ ಕನೆಕ್ಟ್ ಮಾಡಿ ಹೇಳ್ತಾ ಇದ್ದೀನಿ. ಸೊ ಇದನ್ನು ಇವರು ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ ಒಬ್ಬ ವ್ಯಕ್ತಿ ಯಾವ ರೀತಿ ಅವರ ಒಂದು ಕಂಪ್ನಿನ ಡೆವಲಪ್ ಮಾಡೋದ್ರ ಮೇಲೆ ಅವರು ಗಮನ ಹರಿಸ್ತಾರೆ ಅಂತ ಅಂದರೆ, ಅವರು ಧ್ಯಾನ ಮಾಡ್ತಾ ಇದ್ರಂತೆ. ಓಕೆ, ಒಬ್ಬ ವ್ಯಕ್ತಿ ಅಂದರೆ ಕಂಪ್ನಿಯ CEO ಧ್ಯಾನ ಮಾಡ್ತಾ ಇದ್ರಂತೆ. ಧ್ಯಾನನ ಮಾಡೋದ್ರ ಮೂಲಕ ಮೌನವಾಗಿ ಒಂದು ಕೋಣೆಯಲ್ಲಿ ಕೂತ್ಕೊಂಡು ಧ್ಯಾನ ಮಾಡ್ತಾ ಒಂದು ಪೇಪರ್ ಪೆನ್ ಇಟ್ಕೊಂಡು ಕೂತಿದ್ರಂತೆ. ಇವರು ಧ್ಯಾನ ಎಲ್ಲ ಮುಗಿದ ಮೇಲೆ ಇಮ್ಮಿಡಿಯೇಟಾಗಿ ಆ ಪೇಪರ್ ಪೆನ್ನ ತಗೊಂಡು ಇವರು ಎದುರಿಸ್ತಾ ಇರುವಂತಹ ಸಮಸ್ಯೆಗಳನ್ನು ಬರಿತಾ ಇದ್ರಂತೆ. ಬರೆದ ಮೇಲೆ ಈ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ, ಅದು ಸಂಬಂಧದಲ್ಲಾಗಿರ್ಬೋದು, ಹಣಕಾಸಿನಲ್ಲಾಗಿರ್ಬೋದು, ಬೇರೆ ಯಾವುದೇ ವಿಚಾರದಲ್ಲಾಗಿರ್ಬೋದು, ಯಾವುದರಲ್ಲಿ ಅವರು ಹೋರಾಟ ಮಾಡ್ತಾ ಇದ್ದಾರೆ ಆ ಸಮಸ್ಯೆನ ಬರೆದುಬಿಟ್ಟು ಇದಕ್ಕೆ ಪರಿಹಾರವನ್ನು ನಾನು ಹೇಗೆ ಕಂಡುಕೊಳ್ಬೇಕು ಅನ್ನೋದ್ರ ಜೊತೆಗೆ ಈ ಪರಿಹಾರಕ್ಕೋಸ್ಕರ ಕೆಲವು ವ್ಯಕ್ತಿಗಳ ಸಲಹೆಗಳನ್ನು ಕೇಳಬೇಕು ಅನ್ನೋ ಒಂದು ಐಡಿಯಾ ಅವ್ರಿಗೆ ಬಂತಂತೆ.
ಆಗ ಅವರು ಅವರ ಸಮಸ್ಯೆಗಳಿಗೆ ಪರಿಹರಿಸೋದಕ್ಕೆ ಕೆಲವ್ರನ್ನ ಸಹಾಯ ಕೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಆದರೆ ಇಲ್ಲಿ ಏನು ಹೇಳ್ತಿದ್ದಾರೆ, ಇದು ತುಂಬ ಇಂಪಾರ್ಟೆಂಟ್, ನಾವು ನಮ್ಮ ಲೈಫಲ್ಲಿ ಇಂಪ್ಲಿಮೆಂಟ್ ಮಾಡ್ಕೋಬೇಕು. ಏನಂದರೆ, ಆ ಒಂದು ಸಮಸ್ಯೆ ಬಗ್ಗೆ ಪರಿಹಾರನ ತಗೊಳ್ಳೋದಕ್ಕೆ ಕೆಲವ್ರ ಹತ್ರ ಸಲಹೆನ ಪಡಿಬೇಕು, ಆದರೆ ಯಾರ ಹತ್ರ ಪಡಿಬೇಕು ಅನ್ನೋದನ್ನು ಫಸ್ಟು ನೋಡ್ಕೋಬೇಕು. ಅದಕ್ಕೆ ಇವ್ರೇನು ಹೇಳ್ತಾರೆ ಅಂದರೆ, ವಿವೇಕದಿಂದ ಸಲಹೆಗಳನ್ನು ಪಡಿಬೇಕು. ನಾವು ನಮ್ಮ ಥಾಟ್ ಇರಬೇಕು, ನಮಗೂ ನಮ್ಮ ಥಿಂಕಿಂಗ್ ಇರಬೇಕು, ನಮ್ಮ ಜೊತೆಗೆ ನಮ್ಮ ಒಂದು ವಿವೇಕದ ಜೊತೆಗೆ ನಾವು ಸಜೆಷನ್ಸ್ನ ತಗೋಬೇಕು. ಸಜೆಷನ್ಸ್ನ ತಗೋಬೇಕಾದ್ರೆ ನಮ್ಮ ಕ್ರಿಯೇಟಿವಿಟಿ ಕೂಡ ಹೆಚ್ಚಾಗತ್ತೆ. ಹೌದು, ಸಮಸ್ಯೆಯನ್ನು ಎದುರಿಸಬೇಕು ಅಂದರೆ ಆ ಸಮಸ್ಯೆಯನ್ನು ಅನುಭವಿಸಿರೋರು, ಅದರಿಂದ ಹೊರಗೆ ಬಂದಿರೋರು, ಆ ಸಮಸ್ಯೆಯನ್ನು ಯಾವ ರೀತಿ ಎದುರಿಸಿದ್ದಾರೆ, ಹೇಗೆ ಎದುರಿಸಿದ್ರು ಅಂತ ಕೇಳಬೇಕಂತೆ. ಅಂದರೆ ಆ ಸಮಸ್ಯೆ ಯಾರಿಗೆ ಬಂದಿದೆ, ಯಾರು ಅದನ್ನು ಎದುರಿಸಿ ಹೊರಗೆ ಬಂದಿದ್ದಾರೆ, ಅವ್ರ ಹತ್ರ ಹೋಗಿ ನಾವು ಸೊಲ್ಯೂಷನ್ ಕೇಳಬೇಕು. ಆಗಲೇ ಅದಕ್ಕೆ ಸರಿಯಾದ ಪರಿಹಾರ ಸಿಗೋದು. ಇಲ್ಲ ಅಂದರೆ ಸಮಾಧಾನ ಸಿಗುತ್ತೆ, ಪರಿಹಾರ ಸಿಗಲ್ಲ. ಓಕೆ, ಲೈಕ್ ಅವ್ರಿಗೆ ಸುಮ್ಮನೆ ಸಮಾಧಾನ ಸಿಗುತ್ತೆ, ಸೊಲ್ಯೂಷನ್ ಸಿಗೋದಿಲ್ಲ. ಹಾಗಾಗಿ ಇವ್ರೇನು ಹೇಳ್ತಿದ್ದಾರೆ ಅಂದರೆ, ನೀವು ಯಾವುದಾದ್ರೂ ಒಂದು ಸವಾಲನ್ನು ಎದುರಿಸ್ಬೇಕು ಅನ್ನೋ ಟೈಮಲ್ಲಿ, ಫಾರ್ ಎಕ್ಸಾಂಪಲ್ ನೀವು ವಿಮಾನದ ಪೈಲಟ್ನ ಹೋಗಿ ಕೇಳಬೇಕಂತ, ನೀವೇನಾದರೂ ಮೇಲಿಂದ ಬೀಳಬೇಕಾದ್ರೆ ಹೆಂಗೆ ಅನ್ಸುತ್ತೆ ನಿಮಗೆ, ಹೆಂಗೆ ಅದನ್ನು ಮಾಡ್ತೀರಾ, ಹೆಂಗೆ ಮ್ಯಾನೇಜ್ ಮಾಡ್ತೀರಾ ಅಂತ. ಅಂದರೆ ಧೈರ್ಯದ ಬಗ್ಗೆ ಕೇಳಬೇಕು ಅಂದರೆ ಧೈರ್ಯನ ಫೇಸ್ ಮಾಡ್ತಾ ಇರೋರ ಹತ್ರ ಸಲಹೆ ಕೇಳಬೇಕಂತೆ, ಯಾವ ಥರ ನಾನು ಧೈರ್ಯವಾಗಿರಬೇಕು ಅಂತ. ಹಾಗೆ ಹಣಕಾಸಿನ ಪ್ರಾಬ್ಲಮ್ ಬಂದಾಗ ನಾನು ಹಣಕಾಸಿನ ಒಂದು ಪ್ರಾಬ್ಲಮ್ನ ಫೇಸ್ ಮಾಡಿ ಅದನ್ನು ದಾಟಿ ಶ್ರೀಮಂತರಾಗಿದ್ದಾರಲ್ಲ, ಅವ್ರ ಹತ್ರ ನಾನು ಸಲಹೆಗಳನ್ನು ಪಡ್ಕೋಬೇಕಂತೆ. ಒಟ್ಟಿನಲ್ಲಿ ನಿಮಗೆ ಯಾವುದೇ ಸಮಸ್ಯೆ ಎದುರಾದಾಗ ಆ ಸಮಸ್ಯೆಯನ್ನು ಎದುರಿಸಿರುವಂತಹ ವ್ಯಕ್ತಿಗಳ ಹತ್ರ ನೀವು ಹೋಗ್ಬಿಟ್ಟು ನಿಮ್ಮ ಸಮಸ್ಯೆನ ಅವ್ರಿಗೆ ಹೇಳಬೇಕು, ಅದರಿಂದ ನೀವು ಪರಿಹಾರನ ಪಡ್ಕೋಬೇಕು. ಆಗ ಮಾತ್ರ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗುತ್ತೆ, ಅದರಿಂದ ನಿಮ್ಮ ಮನಸ್ಸು ಪ್ರಶಾಂತತೆಯಿಂದ ಇರುತ್ತೆ. ನಾವೇನು ಮಾಡ್ತೀವಿ, ಸಜೆಷನ್ನ ಯಾರ್ಯಾರ ಹತ್ರನೋ ಸಜೆಷನ್ ಕೇಳ್ತೀವಿ, ಅವ್ರಿಗೆ ಅವ್ರ ಜೀವನ ಏನು ಅಂತ ಗೊತ್ತಿರಲ್ಲ, ಅಥವಾ ಏನೇನೋ ಮಾಡ್ತಿರ್ತಾರೆ, ರಾಂಗ್ ರಾಂಗ್ ಸಜೆಷನ್ಸ್ನ ಕೊಡ್ತಾರೆ. ಅದನ್ನೇ ನಾವು ಸಜೆಷನ್ ಅಂದ್ಕೊಂಡು ಆ ಸಜೆಷನ್ನ ನಾವು ಇಂಪ್ಲಿಮೆಂಟ್ ಮಾಡಿಕೊಂಡು ಸಫರ್ ಆಗ್ತೀವಿ. ಅವ್ರ ಮಾತು ಕೇಳದೆ ಹಾಳಾದೆ ಅಂತ ಕೊನೆಗೆ ಅವ್ರನ್ನೂ ದೂರ್ತೀವಿ ಅಲ್ವಾ? ಕೇಳಿದ್ಯಾರು? ನಾವೇನೆ. ಇಲ್ಲೇನು ಹೇಳ್ತಿದ್ದಾರೆ ಅಂದರೆ, ಒಂದು ಕಂಪನಿ ಡೆವಲಪ್ ಆಗಬೇಕು ಅಂದರೆ, ಒಂದು ಬಿಸ್ನೆಸ್ ಡೆವಲಪ್ ಆಗಬೇಕು ಅಂದರೆ, ಒಂದು ನಿರ್ದೇಶಕರ ಮಂಡಳಿ ಹೇಗಿರುತ್ತೋ ಹಾಗೆ ನಮ್ಮ ಜೀವನದಲ್ಲಿ ನಾವು ಗ್ರೋತ್ ಆಗಬೇಕು ಅಂದರೆ ನಮಗೂ ಕೂಡ ನಮ್ಮ ಸುತ್ತ ಈ ಥರ ಗ್ರೋತ್ ಆಗಿರೋ ಜನಗಳ ಸಲಹೆ ಮಂಡಳಿಯನ್ನು ನಾವು ಇಟ್ಕೋಬೇಕು. ಆ ಥರದ ಒಂದು ಟೀಮ್ನ ನಾವು ಇಟ್ಕೋಬೇಕು. ಹಾಗೆ ಇಲ್ಲಿ ಯಾರ ಹತ್ರ ಹೋಗಿ ನಾವು ಸಮಸ್ಯೆನ ಹೇಳಬೇಕು, ಯಾರಿಂದ ನಾವು ಪರಿಹಾರನ ತಗೋಬೇಕು ಅನ್ನೋದನ್ನು ಹೇಳ್ತಿದ್ದಾರೆ. ಹಾಗೆ ನೀವೇನಾದರೂ ಯಾವುದಾದ್ರೂ ಕಂಪ್ನಿಯಲ್ಲಿ ಡೈರೆಕ್ಟರ್ಸ್ಗಳಾಗಿದ್ದರೆ ಅಥವಾ ಏನಾದರೂ ಒಂದು ಬಿಸ್ನೆಸ್ನ ನೀವು ರನ್ ಮಾಡ್ತಾ ಇದ್ದರೆ ನೀವು ಕೂಡ ಇದನ್ನು ಫಾಲೋ ಮಾಡಬೇಕಾಗತ್ತೆ. ಯಾವ ಥರದ ಒಂದು ಟೀಮ್ ನಿಮ್ಮ ಜೊತೇಲಿ ಇರಬೇಕು, ಒಂದು ಕಂಪ್ನಿ ರನ್ ಮಾಡಬೇಕು ಅಂದರೆ ಯಾವ ಥರದ ಒಂದು ಜನಗಳ ಜೊತೆ ನಾವಿರಬೇಕು ಅಂದರೆ, ನಮ್ಮ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡೋದಕ್ಕೆ ಮಾರ್ಗದರ್ಶನ ತೋರಿಸೋ ಅಂಥ ಒಬ್ಬ ವ್ಯಕ್ತಿ ನಮ್ಮ ಜೊತೇಲಿ ಇರಬೇಕಂತೆ.
ನಾನು ಯಾವಾಗಾದರೂ ಮರ್ತಾಗ, ಸೇವೆ ಮಾಡೋದನ್ನು ಮರ್ತುಬಿಟ್ಟು ನಾನು ಏನೋ ಒಂದು ಬೇರೆ ಇಂಟೆನ್ಷನಲ್ಲಿ ಹೋಗ್ತಾ ಇದ್ದೀನಿ ಅಂದಾಗ ಸೇವೆಯ ಪ್ರಾಮುಖ್ಯತೆನ ಅರ್ಥ ಮಾಡಿಸುವಂಥ ಒಬ್ಬ ವ್ಯಕ್ತಿ ನಮ್ಮ ಜೊತೇಲಿರ್ಬೇಕಂತೆ. ನಾಯಕತ್ವದ ವಿಷಯಗಳಲ್ಲಿ ನಾನು leader ಥರ ಕ್ವಾಲಿಟೀಸ್ನ ಮರೆತಾಗ ಆ ಲೀಡರ್ಶಿಪ್ ಕ್ವಾಲಿಟಿನ ನನಗೆ ತೋರಿಸ್ಕೊಡೋದಕ್ಕೆ ಒಬ್ಬ leader ನಮ್ಮ ಜೊತೇಲಿರ್ಬೇಕಂತೆ. ಆತ್ಮಶಿಸ್ತಿನ ಬಗ್ಗೆ ಸಲಹೆಗಳನ್ನು ಕೊಡೋ ಅಂಥ ವ್ಯಕ್ತಿ ನಮ್ಮ ಜೊತೇಲಿರ್ಬೇಕಂತೆ. ಹೊಸದನ್ನು ಶೋಧಿಸುವಂತಹ ಒಂಥರ ಸೈಂಟಿಸ್ಟು, ಏನೇ ಸಮಸ್ಯೆ ಬಂದರೂ ಅದನ್ನು ಹೊಸದ್ರಿಂದ ಪಾಸಿಬಿಲಿಟೀಸ್ನ ಹೇಗೆ ಹುಡುಕೋದು ಅಂತ ಕಲಿಸೋದಕ್ಕೆ ಒಬ್ಬರು ಸೈಂಟಿಸ್ಟ್ ನಮ್ಮ ಜೊತೇಲಿ ಇರಬೇಕಂತೆ. ಅಂದರೆ ಇಲ್ಲಿ ಆತ್ಮಶಿಸ್ತಿಗೆ ಇವ್ರೇನು ಹೇಳ್ತಿದ್ದಾರೆ ಅಂದರೆ ಬ್ರೂಸ್ಲಿ ನಮ್ಮ ಜೊತೇಲಿರಬೇಕು, ನಾಯಕತ್ವನ ತಿಳ್ಕೊಳ್ಳೋಕ್ಕೆ ಮಹಾತ್ಮ ಗಾಂಧಿ, ನೆಲ್ಸನ್ ಮಂಡೇಲ ಇರಬೇಕು, ಆ ಥರದ ವ್ಯಕ್ತಿಗಳು ನಮ್ಮ ಜೊತೇಲಿರಬೇಕು ಅಂತ ಹೇಳ್ತಾ ಇದ್ದಾರೆ. ನಾವು ಎದುರಿಸುವಂಥ ಸಮಸ್ಯೆಗಳಿಗೆ ಏನು ಯಾವ ರೀತಿ ಪರಿಹಾರ ತಗೋಬೇಕು ಅಂತ ಮಾರ್ಗದರ್ಶನದ ಮೂಲಕ ನಾವು ಹೇಗೆ ಲೈಫಲ್ಲಿ ಇರಬೇಕು ಅನ್ನೋದನ್ನು ಸೊಲ್ಯೂಷನ್ ಕೊಡುವಂಥ ವ್ಯಕ್ತಿಗಳ ಜೊತೆಗೆ ನಾವಿರಬೇಕು ಅಂತ ಹೇಳ್ತಾ ಇದ್ದಾರೆ. ನೀವೊಂದು ಕಂಪ್ನಿನ ನಡೆಸ್ತಾ ಇದ್ದರೆ ನಿಮಗೆ ಆ ಥರದ ಒಂದು ಡೈರೆಕ್ಟರ್ಸ್ ಟೀಮ್ ಏನಿದೆ ಅದು ನಿಮಗೆ ಬೇಕು. ನೀವೊಂದು ಬಿಸ್ನೆಸ್ ನಡೆಸ್ತಾ ಇದ್ದರೆ ಆ ಥರ ಸಲಹೆ ಕೊಡುವಂಥ ಬೆಸ್ಟ್ ಟೀಮ್ ನಿಮ್ಮ ಜೊತೇಲಿ ಇರಬೇಕು. ನೀವೊಂದು ಫ್ಯಾಮಿಲಿ ನಡೆಸ್ತಾ ಇದ್ದರೆ ಫ್ಯಾಮಿಲಿಲಿ ಬರುವಂಥ ಪ್ರಾಬ್ಲಮ್ಸ್ಗಳನ್ನು ಕೂಡ ಸಾರ್ಟ್ ಔಟ್ ಮಾಡುವಂಥ ಸಮಸ್ಯೆಗಳನ್ನು ಸಾರ್ಟ್ ಔಟ್ ಮಾಡುವಂಥ ಒಂದು ಏನು ಹೇಳ್ತಾರೆ ಅದಕ್ಕೆ ಸಲಹೆ ಕೊಡುವಂಥ ಪೀಪಲ್ ಹತ್ರ ನಾವು ಹೋಗಿ ಕಾಂಟ್ಯಾಕ್ಟ್ ಮಾಡಬೇಕು. ಸೊ ಇದರಿಂದ ನಾವೇನು ಕಲ್ತ್ಕೋಬೇಕು ಅಂದರೆ ಯಾವುದೇ ಸಮಸ್ಯೆ ಬರಲಿ ನಾವು ಯಾರ ಹತ್ರ ಹೋಗಿ ಸಲಹೆ ತಗೋಬೇಕು, ಯಾರ ಸಲಹೆಗಳನ್ನು ನಾವು ಫಾಲೋ ಮಾಡಬೇಕು, ಯಾರ ಸಲಹೆಗಳನ್ನು ಫಾಲೋ ಮಾಡಿದ್ರೆ ನನಗೆ ಸೊಲ್ಯೂಷನ್ ಸಿಗುತ್ತೆ ಅನ್ನೋದನ್ನು ನಾವು ಮೊದಲು ನೋಡಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ಯಾರೇ ಸಜೆಷನ್ ಕೊಟ್ಟರೂ ಕೂಡ ಅದನ್ನು ನಮ್ಮ ಬುದ್ಧಿ ಯೋಚನೆಯಿಂದ, ನಮ್ಮ ವೈಯಕ್ತಿಕ ಬುದ್ಧಿಯಿಂದ ಅದನ್ನು ಕೂಲಂಕುಷವಾಗಿ ಗಮನಿಸಿ ಆ ಸೊಲ್ಯೂಷನ್ನ ನಾವು ಅಕ್ಸೆಪ್ಟ್ ಮಾಡಬೇಕು. ಆ ಒಂದು ಪ್ರಾಬ್ಲಮ್ಗೆ ಏನು ಪರಿಹಾರ ಹೇಳಿರ್ತಾರೆ ಅದನ್ನು ಅಕ್ಸೆಪ್ಟ್ ಮಾಡಿ ನಾವೇ ನಮ್ಮ ಜೀವನದಲ್ಲಿ ಸೊಲ್ಯೂಷನ್ನ ಹುಡುಕ್ಕೋಬೇಕು, ಸೊಲ್ಯೂಷನ್ನ ತಗೋಬೇಕು, ಸಜೆಷನ್ ತಗೋಬೇಕು, ಬಟ್ ಸೊಲ್ಯೂಷನ್ ನಾನೇ ಮಾಡ್ಕೋಬೇಕು. ಸಜೆಷನ್ ಕೊಟ್ಟವ್ರಿಗೇ ಸೊಲ್ಯೂಷನ್ ಮಾಡಿಕೊಡಿ ಅಂತ ಹೇಳಂಗಿಲ್ಲ, ಸಜೆಷನ್ ಕೊಟ್ಟವರಿಂದಾನೇ ಸೊಲ್ಯೂಷನ್ ಸಿಗುತ್ತೆ ಅಂತ ಅಂದ್ಕೊಳ್ಳಾಗೂ ಇಲ್ಲ. ಸಜೆಷನ್ಸ್ ಎಲ್ಲ ಕಡೆಯಿಂದ ಕೇಳಬೇಕು, ಆದರೆ ಸೊಲ್ಯೂಷನ್ ನನ್ನ ಒಳಗೆ ನಾನು ಹುಡುಕ್ಕೊಂಡು ಮಾಡ್ಕೋಬೇಕು. Thank you.